Jagalur ತಾಲೂಕಿನ ಕಲ್ಲೇದೇವಪುರ ಗ್ರಾಮದ ಹೊರವಲಯದಲ್ಲಿ ದಾವಣಗೆರೆ ಲೋಕಸಭಾ ಚುನಾವಣೆ ಹಿನ್ನೆಲೆ ಬಿಜೆಪಿ ಕಾರ್ಯಕರ್ತರ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಮಾಜಿ ಶಾಸಕ ಎಚ್ ಪಿ ರಾಜೇಶ್ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಭವ್ಯ ಭಾರತದ ಭವಿಷ್ಯಕ್ಕಾಗಿ ಮೂರನೇ ಬಾರಿ ನರೇಂದ್ರ ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡುವ ಮೂಲಕ ನಮ್ಮ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಅವರನ್ನು ಗೆಲ್ಲಿಸೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಸದರ ಪುತ್ರ ಜಿಎಸ್ ಅನಿತ್ ಕುಮಾರ್, ಬಿಜೆಪಿ ಮುಖಂಡರಾದ L B Byresh, Suralingappa, N S Raju, Hanumanthapura Basavaraj, Purushottama Nayak, S B Kubendrappa, Narendra Babu, N S Thippeswamy, Nanjundaswamy, Shahid, Lokesh ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಮತ್ತಿತರರಿದ್ದರು.
ಕಲ್ಲೇಶ್ವರ ಸ್ವಾಮಿಯ ಒಂದು ಆಶೀರ್ವಾದವನ್ನ ಬೇಡ್ಕೊಂಡು ಈ ಒಂದು ನಮಗೆ ಸ್ಥಳದಾನ ಮಾಡಿದಂತ ನಮ್ಮ ಮಾವನಾಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಅವ್ರನ್ನ ಸ್ಮರಿಸ್ಕೊಂಡು ನೆನೆಸ್ಕೊಂಡು ಈ ಒಂದು ವೇದಿಕೆ ಮೇಲೆ ಆಸೀನಾಗಿರ್ತಕ್ಕಂಥ ನಾವು ಇವತ್ತು ಈ ದೇಶದ ಹಿತದೃಷ್ಟಿಯಿಂದ ನಾವಿವತ್ತು ನರೇಂದ್ರ ಮೋದಿ ಅವರನ್ನ ಇವತ್ತು ಬೆಂಬಲ ಮಾಡಬೇಕಾಗಿದೆ. ಅವರಿಗೆ ನಾವು ನಮ್ಮೆಲ್ಲ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಮೂರನೇ ಬಾರಿಗೂ ಖಂಡಿತ ನೂರಕ್ಕೆ ನೂರರಷ್ಟು ಅವರು ಮುಂದಿನ ಪ್ರಧಾನಮಂತ್ರಿ ಆಗ್ತಾರೆ. ಆ ಪ್ರಧಾನಮಂತ್ರಿ ಆಗುವಂತ ಸಂದರ್ಭದಲ್ಲಿ ನಮ್ಮ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಗಾಯತ್ರಿ ಸಿದ್ದೇಶಣ್ಣ ಅವ್ರನ್ನ ಗೆಲ್ಲಿಸುವ ಮುಖಾಂತರ ನಾವು ಅವರಿಗೆ ಬೆಂಬಲ ಕೊಡಬೇಕಾಗಿದೆ. ಇವತ್ತು ನಾವು ಇವತ್ತು ರಾಮಚಂದ್ರಪ್ಪ ಜೊತೆಗಿದ್ದೇವೆ. ಹಿಂದೆ ಇಬ್ರು ಸಹ ಹೋರಾಟ ಮಾಡಿದಂತ ಅವರು ಐದು ಚುನಾವಣೆಗಳು ಇಬ್ರು ಹೋರಾಟ ಮಾಡಿದ್ವಿ ರಾಮಚಂದ್ರಪ್ಪರು ನಾವು. ಈ ಎಲೆಕ್ಷನ್ ನಲ್ಲಿ ನಾವು ಒಂದಾಗಿದ್ದೀವಿ. ಆ ಕಾರಣಕ್ಕೆ ಇವತ್ತು ನಾವು ಕರೆಯೋಣ ಅಂತ ಅನಿತ್ ಅವ್ರು ಹೇಳಿದ್ರು. ಅನಿತ್ ಅವರು ಬೇಡ, ಇದು ಬರೀ ನಮ್ಮದೇ ಕಾರ್ಯಕ್ರಮ, ನಾವು ಬಿಜೆಪಿ ಯಾರು ಕರೆದಿಲ್ಲ. ಅವ್ರದ್ದು ಎಷ್ಟು ಇವತ್ತು ಎಲ್ಲ ಮನಸ್ಸುಗಳು ನಾವು ಒಂದಾಗಿದ್ದೀವಿ. ಇವತ್ತು ರಾಮಚಂದ್ರಪ್ಪರು ಬೇರೆಲ್ಲ, ಈಗ ನಾನು ಬೇರೆಲ್ಲ. ಇವತ್ತು ವರಿಷ್ಠರು ನಮ್ಮಿಬ್ಬರನ್ನು ಕೂರಿಸಿ ನೀವಿಬ್ಬರೂ ಅವಕಾಶ ಕೊಡ್ತೀವಿ, ನೀವು ಇವತ್ತು ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ನಾವಿಬ್ಬರು ಕೆಲಸ ಮಾಡ್ತೀವಿ. ಇವತ್ತು ನಾವಿಬ್ಬರು ಸೇರಿ ಬಿಜೆಪಿ ಪಕ್ಷವನ್ನ ತಳಮಟ್ಟದಲ್ಲಿ ಕಟ್ತೀವಿ, ಓಡಾಡ್ತೀವಿ, ಎಲ್ಲ ಕಡೆ ಓಡಾಡ್ತೀವಿ. ನಮ್ಗೆ ಶಕ್ತಿ ಇದೆ, ಓಡಾಡ್ತೀವಿ. ಇವತ್ತು ಕಾಂಗ್ರೆಸ್ನವರು ಸುಮ್ಮನೆ ವಿನಾಕಾರಣ ನಮಗೆ ಸುಮ್ಮನೆ ಬಹಳಷ್ಟು ಜನ ತೊಂದರೆ ಕೊಟ್ಟಿರ್ತಕ್ಕಂಥ ಬಹಳಷ್ಟು ಜನ ಆಗಿದೆ, ಒಂದು ವರ್ಷ ಆಗಿದೆ ಅಧಿಕಾರಕ್ಕೆ ಬಂದು, ಯಾವುದೇ ಕೆಲಸ ಕಾರ್ಯ ಇಲ್ಲಿವರೆಗೂ ಆಗಿಲ್ಲ, ಈಗಿನವ್ರು ಮಾಡಿಲ್ಲ. ಈಗ ಕ್ಷೇತ್ರದಲ್ಲಿ ಸಾಕಷ್ಟು ಕುಡಿಯುವ ನೀರಿನ ಸಮಸ್ಯೆ ಇದೆ, ಅದನ್ನ ಬಗೆಹರಿಸೋ ನಿಟ್ಟಿಗೆ ಹೋಗಿಲ್ಲ ಅವರು. ಅವರಿಗೆ ಬರೀ ವೇದಿಕೆ ಬೇಕು ಮಾತಾಡೋದು, ಅದು ಬಿಟ್ಟರೆ ಇದೇನು ಮಾಡಿಲ್ಲ. ಒಂದು ವರ್ಷ ಹತ್ತು ತಿಂಗಳು ಹನ್ನೊಂದು ತಿಂಗಳಾಯ್ತು ಇಲ್ಲಿ, ಹೌದಾ? ಕೆಲಸ ಮಾಡ್ಬೇಕಾಗಿದೆ. ಇಲ್ಲಿ ನಮ್ದು ಹೇಳಿ ಕೇಳಿ ಬರಗಾಲದ ಪ್ರದೇಶ, ಯಾವುದೇ ನೀರಾವರಿ ಮೂಲ ಇಲ್ಲ, ಕುಡಿಯಕ್ಕೆ ನೀರಿಲ್ಲ. ಎಲ್ಲ ಹಳ್ಳಿಗಳಲ್ಲಿ ಕುಡಿಯಕ್ಕೆ ನೀರಿನ ಸಮಸ್ಯೆ ಇದೆ. ಶುದ್ಧ ನೀರಿನ ಘಟಕಗಳಿದಾವೆ. ನಾವು ಮಾಡಿದ ಸಂದರ್ಭದಲ್ಲಿ ಅದನ್ನು ರಿಪೇರಿ ಮಾಡಬೇಕು ಆಗಿಲ್ಲ ಇವ್ರ ಕಡೆ. ವಾಸ್ತವವಾಗಿ ಇಲ್ಲಿ ಬಹಳ ವರ್ಷ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದ್ರೆ, ಮೆಂಬರ್ಗಳು ಇದ್ದೀರಿ, ಹೌದಾ? ಕೊಟ್ಟೇಶ್ ಅಧ್ಯಕ್ಷ ಇದ್ದೀರಿ, ಹನುಮಂತಪ್ಪ, ಹೌದಾ? ನೀರೇ ಇಲ್ಲ.
ಹಂಗಾಗಿ ಅದಕ್ಕೆ ಗಮನ ಹರಿಸಬೇಕಾಗಿದೆ. ಇನ್ನು ಈ ಚುನಾವಣೆ ಆದ್ಮೇಲೆ ನಾವು ಗೆಲ್ತೇವೆ, ಕೇಂದ್ರ ಸರ್ಕಾರ ಇರ್ತತೆ, ನಾವು ಸಹ ನಾವು ರಾಮಚಂದ್ರಪ್ಪ ಜೊತೆಯಾಗಿ ಈ ಕ್ಷೇತ್ರ ತುಂಬೆಲ್ಲ ಅಡ್ಡಾಡಿ ಏನ್ ಸಮಸ್ಯೆ ಇದೆಯೋ, ಇವತ್ತು ನಮ್ಮ ರಾಜ್ಯ ಸರ್ಕಾರ ಇಲ್ಲೇ ಇರ್ಬೋದು, ಅವರಿಗೆ ನಾವು ಬಿಸಿ ಮುಟ್ಟುವ ಒಂದು ಬಿಸಿ ಮುಟ್ಟು ಮುಟ್ಸ್ಲಿಕ್ಕೆ ನಾವ್ ಏನ್ ಮಾಡ್ಬೇಕೋ ಅದನ್ನ ಇಬ್ರು ಸೇರ್ ಮಾಡ್ತೀವಿ. ಈ ಗ್ರಾಮದಲ್ಲಿ ಏನೇ ತೊಂದರೆಗಳಿದ್ರು ಸಹ ನಾವು ಬಂದು ಆ ಖುದ್ದಾಗಿ ಗ್ರಾಮಕ್ಕೆ ಬಂದು ನೀರು ಇರ್ಬೋದು, ಮನೆಗಳು ಇರ್ಬೋದು, ಏನೇ ಸಮಸ್ಯೆ ಇರ್ಬೋದು, ಒಂದು ಏನು ಸ್ಟೇಷನ್ ಮಟ್ಟದಲ್ಲಿ ಏನೋ ಸಮಸ್ಯೆಗಳಿದ್ರು ಅಲ್ಲಿಗೆ ಬಂದು ನಾವು ನಿಮ್ ಜೊತೆಗಿದ್ದು ನಾವು ಪರಿಹಾರವನ್ನ, ಸಮಸ್ಯೆಯನ್ನ ಪರಿಹರಿಸ್ತೀವಿ. ಯಾವುದೇ ನಿಮ್ಗೆ ಆತಂಕ ಬೇಡ. ನೀವೆಲ್ಲರೂ ಇವತ್ತು ನಮ್ಗೇನು ಏಳನೇ ತಾರೀಕು ನಡೆಯುವಂತ ಚುನಾವಣೆ, ಮೇ ಏಳಕ್ಕೆ ನಮ್ದು ಚುನಾವಣೆ ಇದೆ, ಎರಡನೇ ಹಂತದ ಚುನಾವಣೆ. ಒಂದನೇ ಹಂತದಲ್ಲಿ ದಕ್ಷಿಣ ಕರ್ನಾಟಕ ಇದೆ, ಎರಡನೇ ಹಂತದಲ್ಲಿ ಉತ್ತರ ಕರ್ನಾಟಕದಲ್ಲಿ ನಮ್ದು ಬರುತ್ತೆ ದಾವಣಗೆರೆ ಮೇಲೆ. ಆ ಕಾರಣಕ್ಕೆ ನಮಗೆ ಇನ್ನು ಒಂದು ತಿಂಗಳು ಮೂವತ್ತು ದಿನ ಕಾಲಾವಕಾಶ ಇದೆ. ನಾವೆಲ್ಲ ಹಳ್ಳಿಗಳಿಗೂ ಬರ್ತೀವಿ. ಸಿದ್ಧ ಗಾಯತ್ರಿ ಶರಣರು ಎಲ್ಲ ಹಳ್ಳಿಗೂ ಬರಕ್ಕಾಗಲ್ಲ, ಅವರು ಪಂಚಾಯತಿ ಮಟ್ಟದಲ್ಲಿ ಅವ್ರು ಬಂದು ಮತಯಾಚನೆ ಮಾಡ್ತಾರೆ. ನಾವು ರಾಮಚಂದ್ರಪುರ ಎಲ್ಲಾ ಹಳ್ಳಿಗೂ ಬಂದು ಮತಯಾಚನೆ ಮಾಡ್ತೀವಿ. ಜೊತೆಗೆ ನಮ್ಮ ಅನಿತಾ ಅವರು ಇರ್ತಾರೆ, ಮತ್ತೆ ಸಿದ್ದೇಶಣ್ಣವರು ಬರ್ತಾರೆ. ನಾವು ಅತ್ಯಂತ ನಾವು ಬೂತ್ ಮಟ್ಟದಲ್ಲಿ ಕೆಲಸ ಮಾಡೋದ್ರಿ, ಯಾಕಂದ್ರೆ ಬೂತಲ್ಲೇ ನಮ್ಗೆ ಓಟ್ ಬರ್ತಕ್ಕಂಥವು. ಬೂತಲ್ಲಿ ಎಲ್ಲಾ ನಮ್ಗೆ ಈ ಬಂದಿರ್ತಕ್ಕಂಥ ಎಲ್ಲರಿಗೂ ಗೊತ್ತಿದೆ. ಬೂತ್ ಏಜೆಂಟ್ ಆಗಿ ಕೆಲಸ ಮಾಡಿದ್ರಿ, ಬೂತ್ ಅಲ್ಲಿ ಕೆಲಸ ಮಾಡಿದ್ರಿ, ಎಲ್ಲರೂ ನಾವು ಬೂತಲ್ಲಿ ಆದಷ್ಟು ಅಲ್ಲೇ ಕೂತ್ಕೊಂಡು ಯಾರ್ಯಾರು ಓಟು, ಯಾವ್ಯಾವ ಮನೆಗಳಿಗೆ ಓಟು ಏನಿದಾವೆ ಅದನ್ನೆಲ್ಲ ನಾವು ಗಂಭೀರವಾಗಿ ಇವತ್ತು ನಾವು ಹೇಳಿದ್ವಿ, ಒಂದ್ ಲಕ್ಷ ನಾವು ಓಟ್ ಹಾಕಿಸ್ತೀವಿ ಅಂತ ಹೇಳ್ಬಿಟ್ಟಿದ್ವಿ. ಅದನ್ನ ಎಲ್ಲ ಒಂದ್ ಕಡೆ ಭಯ ಆಗ್ತದೆ, ಹೆಂಗಪ್ಪ ಒಂದು ಓಟ್ ಒಂದ್ ಲಕ್ಷ ಓಟ್ ತಗೊಳ್ಳೋದು ಅಂತ. ಆದ್ರೂ ನೀವೇ ಮನಸ್ಸು ಮಾಡ್ಬೇಕಾಗಿದೆ. ನಮಗೆ ಈಗಿರ್ತಕ್ಕಂಥ ಶಾಸಕರು ಯಾರಿಗೂ ಫೋನ್ ಮಾಡಿ ಕರೆದಿಲ್ಲ. ಇವತ್ತು ನಮ್ಮನ್ನಲ್ಲಿ ಇವತ್ತು ನಿನ್ನೆ ಮೊನ್ನೆ ಸಾಕಷ್ಟು ಜನ ಒತ್ತಡ ಬಂದಿದೆ. ನಮ್ಮ ಈ ಗುರುಗಳಿಗಿರ್ಬೋದು, ಆ ಗುರುಗಳಿಗಿರ್ಬೋದು, ಬಹಳಷ್ಟು ವೇದಿಕೆ ಮೇಲೆ ಇರ್ತಕ್ಕಂಥ ಒತ್ತಡ ಬಂದಿದೆ. ಏ ನೀವು ಹೋಗ್ಬೇಡಿ ರಾಜಕಾರಣದ ಕಡೆಗೆ, ನಮ್ಮ ಪಕ್ಷಕ್ಕೆ ಬನ್ನಿ ಅಂತ. ಇಲ್ಲಿ ಬಂದಷ್ಟು ಬಹಳಷ್ಟು ಜನಕ್ಕೆ ಒತ್ತಡ ಇದೆ. ಆದ್ರೆ ಒತ್ತಡವನ್ನು ಮೀರಿ ನೀವು ಇವತ್ತು ಬಂದಿದ್ದೀರಿ ಸ್ವಾಭಿಮಾನದಿಂದ. ಸ್ವಾಭಿಮಾನದ ಕಡೆ ಇವತ್ತೊಂದು ಅನ್ಯಾಯ ಆಗಿದೆ, ರಾಜಕಾರಣಕ್ಕೆ ಅನ್ಯಾಯ ಆಗಿದೆ, ರಾಜಕಾರಣ ಸರಿಪಡಿಸ್ಬೇಕು. ಇವತ್ತೊಂದು ರಾಷ್ಟ್ರೀಯ ಪಕ್ಷ ಅವ್ರು ಸೇರ್ಕೊಂಡಾರೆ, ಅವ್ರ ಜೊತೆಗೆ ನಾವು ಇರಬೇಕು ಅನ್ಕೊಂಡು ನೀವು ದೊಡ್ಡ ಮನಸ್ಸು ಮಾಡ್ಕೊಂಡು, ಉದಾರ ಮನಸ್ಸು ಇಟ್ಕೊಂಡು, ವಿಶಾಲ ಹೃದಯ ಇಟ್ಕೊಂಡು ಇವತ್ತು ನೀವು ಬಂದದಕ್ಕೆ ನಿಮಗೆ ನಾನು ಎಲ್ಲರಿಗೂ ಬಂದಿರ್ತಕ್ಕಂಥ ಎಲ್ಲರಿಗೂ ನಾನು ನಿಮಗೆ ತಲೆಬಾಗಿ ಮತ್ತೊಮ್ಮೆ ನಿಮಗೆ ನಮಸ್ಕಾರ ಮಾಡಕ್ಕೆ.